ವಿಜ್ಞಾನಿಯ ವಿಜ್ಞಾನಿ ಅಂತಕ್ಕಂಥ ಪ್ರಶಸ್ತಿಯನ್ನ ನಾವು ಈ ಸಂದರ್ಭದಲ್ಲಿ ಆ ದುರ್ಗಾ ತಾಯಿಯ ಒಂದು ಸಾನ್ನಿಧ್ಯದಲ್ಲಿ ಅದನ್ನ ಅವರಿಗೆ ಕೊಡೋ ಮಾಡ್ತಾ ಇದ್ದೇವೆ. ಅವರ ಕುರಿತಾಗಿ ಒಂದು ಸಮ್ಮಾನ ಪತ್ರವನ್ನು ಕೂಡ ನಾವು ಮಾಡಿದ್ದೇವೆ. ಆ ಸಮ್ಮಾನ ಪತ್ರವನ್ನು ಓದಿ ನಂತರ ಅವರ ಪಕ್ಕದಲ್ಲಿ ಏನು ಕೂತಿದ್ದಲ್ಲ ಅವರು ಅದ್ಭುತ ರೈತರೇ ರಮೇಶ್ ಮತ್ತು ಹನುಮಂತಪ್ಪ ಅಂತೇಳಿ ಅವ್ರ ಬಗ್ಗೆ ಕೂಡ ಸಮ್ಮಾನ ಪತ್ರವನ್ನು ಈ ಸಂದರ್ಭದಲ್ಲಿ ಓದ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಈಗ ಶ್ರೀ ಬೀರಪ್ಪ ಚಿನ್ನಪ್ಪ ವಗ್ಗಿ, ಸಾಕಿನ್ ತಾಂಬ, ತಾಲೂಕ್ ಇಂಡಿ, ಜಿಲ್ಲಾ ವಿಜಯಪುರ. ಪ್ರಶಸ್ತಿ ಕೃಷಿ ವಿಜ್ಞಾನಿಯ ವಿಜ್ಞಾನಿ ಸಮ್ಮಾನ ಪತ್ರ. ತಾಂಬ ಎಂದರೆ ಲಿಂಬು, ಲಿಂಬು ಎಂದರೆ ತಾಂಬ ಎನ್ನುವ ನಿಟ್ಟಿನಲ್ಲಿ ಛಾಪು ಮೂಡಿಸಿದ್ದು ಅಪರೂಪದ ರೈತ ಶ್ರೀ ಬೀರಪ್ಪ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ದಿಟ್ಟ ಗ್ರಾಮ ತಾಂಬ ಶ್ರೀ ಬೀರಪ್ಪನ ಜನ್ಮಸ್ಥಳ. ಓದಿದ್ದು ಬಹಳ ಕಡಿಮೆ, ಆದರೆ ಕೃಷಿಯಲ್ಲಿ ಮಾಡಿದ ಸಾಧನೆ ಮಾತ್ರ ಬೆಟ್ಟದಷ್ಟು. ಕೃಷಿ ವಿಜ್ಞಾನಿಗಳೇ ನಿಬ್ಬೆರಗಾಗುವಂತ ಸಾಧನೆ ಬರದು. ಮೂಲತಃ 3 ಎಕರೆ ಜಮೀನಿ ಬರದು. ಆರಂಭದಲ್ಲಿ ಪಟ್ಟ ಕಷ್ಟ ಹೇಳತೀರದು. ಬಡತನದ ಎಲ್ಲ ಹಗ್ಗಲನ್ನು ಕಂಡ ಬೀರಪ್ಪ ಚಿನ್ನಪ್ಪ ವಗ್ಗಿ ಭೂಮಿಯಲ್ಲಿ ಬೆವರು ಹರಿಸಿ ಬೆವರಿನ ಹನಿಗಳಲ್ಲಿ ಚಿನ್ನವನ್ನು ಕಂಡವರು. ಅದಕ್ಕೆಂದೇ ಇವರ ತಂದೆ ಚಿನ್ನಪ್ಪನ ತಕ್ಕ ಮಗ ಬೀರಪ್ಪ ಅಂತ ಅನಿಸ್ತದೆ. ಉಪ್ಪು ಮತ್ತು ಒಳ್ಳೆ ಎಣ್ಣೆ ಮಾತ್ರ ಕೊಳ್ಳುತ್ತೇವೆ, ಉಳಿದೆಲ್ಲವನ್ನು ಹೊಲದಲ್ಲೇ ಬೆಳೆಯುತ್ತೇವೆ ಎನ್ನುವ ಬೀರಪ್ಪನ ಛಲ ನಂಬಲ ಸಾಧ್ಯ. ಇವರು ಸದ್ಯ 175 ಎಕರೆ ಜಮೀನಿನ ಮಾಲಕರು. 70 ಎಕರೆ ನೀರಾವರಿ, 55 ಎಕರೆ ಒಣ ಬೇಸಾಯದಲ್ಲಿ ಲಿಂಬು ಇವರ ವಿಶೇಷ ಬೆಳೆ. ವಾರ್ಷಿಕವಾಗಿ 1.5 ಕೋಟಿ ಬೆಲೆಯ ಲಿಂಬು ಸಸಿ ಮಾರಾಟ ಮಾಡ್ತಾರಂತಂದ್ರೆ ನಂಬಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಹಾಗಾದ್ರೆ ಈ ಮಾರಾಟ ಮಾಡ್ತಕ್ಕಂಥ ಇಂಥ ಈ ಕೋಟಿ ವೀರನಿಗೆ ನಾವು ಎದ್ದು ನಿಂತು ಶೆಲ್ಯೂಟ್ ಅನ್ಬೇಕು ಅಂತ ಅನ್ನಿಸ್ತದೆ. ನಿಜವಾಗಲೂ ಇವರ ತೋಟಗಾರಿಕೆ ಪದ್ಧತಿ ತಿಳಿಯಲು ನಿತ್ಯ ಇವರ ತೋಟಕ್ಕೆ 300ಕ್ಕಿಂತ ಹೆಚ್ಚು ಜನ ಬರುತ್ತಾರೆ. ಇವರ ಸಾಧನೆ ಮೆಚ್ಚಿ ಇವರಿಗೆ ಸಾವಯವ ಕೃಷಿ ಪ್ರಶಸ್ತಿ, ಜಿಲ್ಲಾ ಶ್ರೇಷ್ಠ ಕೃಷಿಕ, ಕರ್ನಾಟಕ ಕೃಷಿ ಚೇತನ, ಗಡಿನಾಡ ಕಲಾರತ್ನ, ಸೂಪರ್ ಸ್ಟಾರ್ ರೈತ, ಭಾವೈಕ್ಯ ಸಿರಿ, ರಾಜ್ಯ ಪ್ರಶಸ್ತಿ, ಜೀವನಾಡಿ ರತ್ನ, ಕೃಷಿ ಪಂಡಿತ, ಮಿಲೇನಿಯರ್ ಫಾರ್ಮರ್ ಆಫ್ ಇಂಡಿಯಾ, ಹೀಗೆ 10 ಹಲವಾರು ಪ್ರಶಸ್ತಿಗಳು ಸನ್ಮಾನ್ಯ ವೀರಪ್ಪನವರ ಮುಡಿಗೇರಿವೆ ಅಂತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ. ಇವರದು ಕೂಡು ಕುಟುಂಬ.
ಏಳು ಜನ ಸಹೋದರರು, ಇಬ್ಬರು ಸಹೋದರಿಯರು, ಕೊಡುಗೈ ದಾನಿಯೂ ಹೌದು. ಇಂಥ ಅಪರೂಪದ ರೈತನ ಸಾಧನೆಯನ್ನು ಮೆಚ್ಚಿ ಗದುಗಿನ ದುರ್ಗಾದೇವಿ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಇವರು ಇವರಿಗೆ ಕೃಷಿ ವಿಜ್ಞಾನಿ ಎಂಬ ಪ್ರಶಸ್ತಿ ನೀಡಿ ಗೌರವಿಸಲು ಈ ಸೊಸೈಟಿ ಎಲ್ಲ ಬಳಗಕ್ಕೂ ಬಹಳಷ್ಟು ತುಂಬಾ ಹೆಮ್ಮೆ ಅನ್ನುತ್ತದೆ, ಅಭಿಮಾನ ಅನ್ನುತ್ತದೆ. ಇವರಿಗೆ ದುರ್ಗಾದೇವಿಯ ಕೃಪೆ ಆಶೀರ್ವಾದ ಸದಾ ಇವರಿಗೆ ನೆರಳಾಗಿ ಇರಲೆಂದು ಪ್ರಾರ್ಥಿಸುವೆವು. ಅಧ್ಯಕ್ಷರು ಶ್ರೀ MS Patil, ಉಪಾಧ್ಯಕ್ಷರು ಶ್ರೀ SK Tegginmath. ಧನ್ಯವಾದಗಳೊಂದಿಗೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಿರ್ದೇಶಕ ಮಂಡಳಿಯವರು ಹಾಗೂ ಸರ್ವ ಸದಸ್ಯರು, ಶ್ರೀ ದುರ್ಗಾದೇವಿ ಕೋಆಪರೇಟಿವ್ ಸೊಸೈಟಿ, ಗಂಗಾಪುರ ಪೇಟ್, ಗದಗ.